ಹಲೋ ಫ್ರೆಂಡ್ಸ್, ಸ್ನೇಹಿತರೆ, ಇಂದು ನಾವು ಬಂದಿದ್ದೇವೆ ಹಾವೇರಿ ಜಿಲ್ಲೆಯ ಒಂದು ಸುಂದರ ಕೆರೆಯ ಬಳಿ. ಇಲ್ಲೇ ನೋಡ್ರಿ, ಫಿಶ್ ಹಿಡಿಯಾಕತ್ತಾರ, ಮೀನುಗಳು ಜಾಲಿಲಿಂದ ಹಿಡಿಯಾಕ. ಒಂದು ಸುಂದರ ಕೆರೆಯ ಬಳಿ ಇದು. ಇಲ್ಲಿ ನೋಡ್ರಿ, ಗ್ರಾಮೀಣ ಭಾಗದ ಜನ ಪಾರಂಪರಿಕ ರೀತಿಯಲ್ಲಿ ಜಾಲ ಹಾಕಿ ಹಿಡಿಯುತ್ತಿದ್ದಾರೆ, ಮೀನುಗಳು ಹಿಡಿತಿದ್ದಾರೆ. ಕೆರೆ ತುಂಬಾ ನೀರು, ಶಾಂತ ವಾತಾವರಣ, ಮೀನುಗಾರಿಕೆಯ ನಿಜ ಸೌಂದರ್ಯ ಇಲ್ಲಿ ಕಾಣಿಸುತ್ತದೆ. ಈಗ ತಗೊಂಡ್ ಬರ್ತಾರೆ ಅವರು. ಎಲ್ಲ ಪೂರ್ತಿ ವಿಡಿಯೋದಲ್ಲಿ ನಾ ಹೇಳಿರ್ತೀನಿ ನೋಡಿ. ಇಂದು ಜಾಲಕ್ಕೆ ಸಿಕ್ಕಿದ್ದು ನೋಡಿ ಸ್ನೇಹಿತರೆ, ಎರಡು ಕೆಜಿಲಿಂದ ಏಳು ಕೆಜಿ ಮಟ. ಇದು ರೈತರಿಗೂ ಒಳ್ಳೇದು. ಈ ರೀತಿಯ ಗ್ರಾಮೀಣ ಜೀವನ ಮತ್ತು ನಿಜ ದೇಶಗಳು. ನಿಮಗೆ ಇಷ್ಟವಾದ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತೆಗಿತಾರೆ ನೋಡಿ, ಸಣ್ಣನೂ ಇದೆ ದೊಡ್ಡನೂ ಇದೆ. ಎರಡು ಕೆ ಜಿಲಿಂದ ಏಳು ಕೆ ಜಿ ಮೇಲೆ ಹಿಡಿದಿದ್ದಾರೆ ಇವರು. ಈ ಬಾಕ್ಸ್ನಾಗ ಹಾಕಿದ್ರೆ ಈಗ ಇಬ್ರು ತಗೊಂಡು ಹೋಗ್ಯಾರ. ಇಲ್ಲಿ ಹಿಡ್ದು ಹಿಂದ್ಗಡೆನ ಮಾರಾಟ ರೀ ಇದು. ನೋಡ್ರಿ, ಈಗ ಎಲ್ಲ ಒಂದು ಒಬ್ರು ಬಂದ್ರ ಇನ್ನೊಬ್ರು ಬರಾಕ್ತಾರ, ಅಲ್ಲಿ ಒಬ್ರು ಇದ್ದಾರೆ, ಮೂರು ಮಂದಿ ಬರಾಕ್ತಾರ. ಇವ್ರು ತಗದ್ ತಗದ ಬಾಕ್ಸ್ನಾಗ ಹಾಕ್ತಾರ ನೋಡ್ರಿ. ನೋಡ್ರಿ, ಎರಡು ಇದ ಒಂದು ದೊಡ್ಡದು ಒಂದು ಸಣ್ಣದು. ಇನ್ನು ಇದ್ದು ಅದು ಮಾರ್ಯಾರ ಅವರು. ಹಿಡ್ದು ಹಿಂದ್ಗುಟನ ಮಾರಾಟ ನೋಡ್ರಿ. ಈಗ ಅವ್ರು ತಗದ್ ತಗದ್ ಹಾಕಾಕತ್ತಾರ. ಅವ್ರು ಮತ್ತೆ ದೊಡ್ಡ ತಗೊಂಡ್ ಬರ್ತಾರ. ಇನ್ನೊಂದು ದೊಡ್ಡ ಐತೆ ಒಳಗ, ತೆಗಿ ಅಂತ ಹೇಳಿದ್ದೆ ನಾನು, ಅದು ಸ್ವಲ್ಪ ಸಿಕ್ಕಂದೈತಿ ಅದು. ಇದು ಇದು ಕಾಣಾಕ್ತಿದ್ದಿಲ್ಲ ಇವ್ರ ಕೆಳಗಡೆ ದೊಡ್ಡದು ರೀ ಅದು. ಅದು ಏಳು ಕೆ ಜಿ ಮೀನು ಅದು. ಅದು ಬಿಟ್ಟು ಎಲ್ಲ ಈಗ ಸಣ್ಣ ಸಣ್ಣ ತೆಗಿಯಾಕತ್ತಾರ ಇವ್ರು. ನಾನು ನಿಮ್ಗೆ ತೋರಿಸ್ತೀನಿ, ವಿಡಿಯೋ ನೋಡ್ತಾ ಇರ್ರಿ. ದೊಡ್ಡ ಮೀನ ನೋಡ್ರಿ, ಮೂರ್ ನಾಲ್ಕು ಮಾರ್ಯಾರ ಇವ್ರ. ಹಿಂದ್ ಗುಟನ ವ್ಯಾಪಾರ, ಹಿಂಗೆ ಹಿಡ್ದು ಹಿಂಗೆ ಮಾರಾಟ. ಫ್ರೆಶ್ ಮಾಲ್, ತಾಜಾ ತಾಜಾ ಜಾಲಕ್ಲಿಂದ.
ಇದು ಹಾಕಿ ಮೀನುಗಳು ಭಾರಿ ಚಂದ ಚಂದ ಐತಿ ನೋಡ್ರಿ. ಇಲ್ಲಿ ಈ ಬಾಕ್ಸ್ನಾಗ ಮತ್ತೆ ನೋಡ್ರಿ, ಹಿಂದ ಈಗ ಅವ್ರು ಬರ್ತಾರ ತಗೊಂಡ್ ಐತಿ. ದೊಡ್ಡ ದೊಡ್ಡ ಮೀನ ನೋಡ್ರಿ, ನಾಲ್ಕು ಕೆಜಿ ಮೀನ ಇದೆ. ತೂಕ ಅಷ್ಟ ನೋಡ್ರಿ, ಭಾರಿ ಐತಿ. ಫಸ್ಟ್ ಕ್ಲಾಸ್ ಗೌರಿ, ಬೊಂಬೈ ಕಾಟ್ಲಾರಿ ಅದ, ಗೌರಿ ಅಲ್ಲ ಗೌರಿ. ಈ ಕಡೆ ಸಣ್ಣದೈತಿ ನೋಡ್ರಿ ಇಲ್ಲಿ ಗೌರಿನ ಇತ್ತ, ಅದು ಒಂದು ಒಬ್ರು ತಗೊಂಡ್ ಹೋಗಿದ್ರು. ಅಲ್ಲಿ ಒಂದ್ ಐತಿ ಗೌರಿ, ಈಗ ಸ್ವಲ್ಪ ಸಿಕ್ಕಂದೈತಿ ಅದು, ಅದ ಬರಾಕತ್ತಿಲ್ಲ. ಅದು ಕಾಣಾಕತ್ತಲ್ಲ ನಿಮ್ಗೆ ದೊಡ್ಡ ಅದು ಹೌದು ಅದು ನೋಡ್ರಿ.
सुबह पड़ेगी रात को पड़े सो
ಪ್ರಯತ್ನ ಮಾಡಾಕತ್ತಾನ ತೆಗಿಯೋದ,
तब पकड़े सो
ಬರಾಕತ್ತಿಲ್ಲ.
नमें जरा रात को पकड़े टच काट रहे हैं।
ಇಲ್ಲೇ ಮಾರಾಟ ಈಗ ನೋಡ್ರಿ, ತಗೊಂಡ್ ಫಸ್ಟ್ ಕ್ಲಾಸ್ ಹಚ್ಕೊಂಡ್ ಹೋಗ್ತಾನ ನೋಡ್ರಿ.
हाँ वो चो।
ಯಾ ಅದೇ ಅಲ್ಲಿ ಒಬ್ಬರು ಹಾಕ್ತಾರ ನೋಡ್ರಿ, ಭಾರಿ ಚಂದ ಐತಿ
कितने बन गया?
ನೋಡ್ರಿ. ಇಲ್ಲೇ ವ್ಯಾಪಾರ, ಇಲ್ಲೇ ವ್ಯಾಪಾರ ಮಾಡ್ಕೊಂಡ ಇವ್ರು ತಗೊಂಡಾರ ಈಗ. ಇದಕ್ಕೊಂದು ಇದೆ, ಇನ್ನೊಂದ್ ತೆಗ್ಯಾಕತ್ತಾರ ಅಲ್ಲಿ ನೋಡ್ರಿ. ಎಲ್ಲಾ ತಗನಕ್ ಬಂದಾರ ಇವ್ರು ಇಷ್ಟು ಮಂದಿ. ಆ ಅಣ್ಣ ತೆಗ್ಯಾಕತ್ತಾನಲ್ಲ, ಅವ ತಗೊಂಡಾನ ಹರಾಜಕ್ಕೆ ನೋಡ್ರಿ. ಇನ್ನೊಂದ್ ತೆಗದ ದೊಡ್ಡದು ನೋಡ್ರಿ. ಇದು ಐತಿ ಮೂರ್ ಕೆಜಿ, ಮೂರ್ ಕೆಜಿ ಮೀನ ರೀ ಇದು. ಮೂರ್ಲಿಂದ ಮೂರ್ ನಾಲ್ಕು ಕೆಜಿ ಬರ್ಬೋದು ಇದು. ಅದು ಹೌದು, ಹೌದು ನಾಲ್ಕು ಕೆಜಿ ಮೀನ, ಇದು ಮೂರ್ ಕೆಜಿ ಮೀನ. ಇನ್ನು ಇದು ಇದ್ರಕ್ಕಿಂತ ದೊಡ್ಡದೈತಿ, ಏಳು ಕೆಜಿ ಮಟನ ಹಿಡ್ದಾರ ಇವ್ರು ನೋಡ್ರಿ. ಐದೂವರೆ ಆತದ ಎರಡು ಸೇರಿ. ಇದು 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 ಬೊಂಬೈ ಕಾಟ್ಲ, ಇದು ಗೌರಿ ನೋಡ್ರಿ, ಎಷ್ಟು ಚಂದ ಇದೆ ಐತಿ. ಹಿಂದ್ ಗುಟ್ಟಾನ ವ್ಯಾಪಾರ ನೋಡ್ರಿ ಇಲ್ಲಿ ಎಲ್ಲ ನೋಡ್ರಿ. ಇದು ನೋಡ್ರಿ, ಇದು ಏಳು ಕೆಜಿ ಮೀನ ರೀ ಇದು. ಮತ್ತೆ ತಕೊಂಡ್ ಬರ್ತಾನಣ್ಣ, ಮತ್ತೆ ಅಲ್ಲಿ ಒಬ್ಬನ್ ಬರಾಕ್ತಾನ ಇನ್ನು. ಬಾಣ ಜಲ್ದಿ ತಗೊಂಡ್ ಬರ್ರಿ. ಇದ್ರಾಗಿದ್ದು ಆತು. ಮತ್ತು ಅದ್ರಾಗ ಒಂದು ದೊಡ್ಡದೈತಿ, ಅದು ಸಿಕ್ಕಂದಿತ್ತು ಸ್ವಲ್ಪ, ಇದು ತಗೊಳಕ್ ಬರಾಕ್ತಿಲ್ಲ. ಅಲ್ಲಿ ಇಟ್ಟಾರ ಇವ್ರ ತಾಜಾ ಫ್ರೆಶ್ ಮಾಲ್ ನೋಡ್ರಿ. ಇದು ನಾನು ಎಲ್ಲ ನೋಡಾಕತ್ತೀನಿ ಹಿಂದೆ ನಿಂತು. ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ನಿಮಗೋಸ್ಕರ ಅಲ್ಲಿ ಇಲ್ಲಿ ಹೋಗಿ ನಾ ವಿಡಿಯೋ ಹಾಕಾಕತ್ತೀನಿ. ನೀವು ಲೈಕ್ ಮಾಡಂಗಿಲ್ಲ, ಕಮೆಂಟ್ ಮಾಡಂಗಿಲ್ಲ, ಶೇರ್ ಮಾಡಂಗಿಲ್ಲ ವಿಡಿಯೋಗೆ. ಸ್ವಲ್ಪ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ನು ಮಾಡಿರಿ ಚಾನಲ್ಗೆ. ಬರ್ರಿ ನೋಡೋಣ ಮತ್ತೆ.
ಮೀನ ಎಷ್ಟು ಹಿಡ್ದಾರ ನೋಡ್ರಿ.